ಈ ದಿನ ಸ್ವೇಚ್ಛಾ ಟ್ರೈಲರಲ್ಲಿ ಇಲ್ಲಿ ಆಗಮಿಸಿದ ಸ್ವೇಚ್ಛಾ ಆರ್ಟಿಸ್ಟ್ಗಳು, ಆಮೇಲೆ ಟೆಕ್ನಿಷಿಯನ್ಸು, ಇಲ್ಲಿ ಬಂದಿದ್ದ ತನಕ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಆ್ಯಕ್ಚುಲಿ ಫಿಲಿಮ್ ಇಂಡಸ್ಟ್ರೀಸ್ ನಮಗೆ ಟಚ್ಚೇ ಇಲ್ಲ. ನಾಗೇಂದ್ರ ಸಾರ್ ಹೇಳ್ದಂಗೆ ನಮ್ಮ ಸುರೇಶ್ ರಾಜು ಅಂದರೆ ಸಿರುಗುಪ್ಪ ತಾಲೂಕಿನಾಗ ಒಂದು ಕ್ಯಾಂಪಲ್ಲಿ ಅವರೆಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರ. ಭತ್ತದು ಸೇಲ್ಸಿಗೆ ಬಂದಂಗೆಲ್ಲ ಪರಿಚಯ ಆಗಿದ್ದ. ಒಂದು ಫಿಲಿಮ್ ಮಾಡ್ತೀವಿ, ನಿಮ್ಮ ಸಹಕಾರ ಕೊಡ್ರಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಆಲೋಚನೆ ಮಾಡಿ ಒಂದು ಎಷ್ಟೋ ಮಂದಿ ಟೆಕ್ನಿಷಿಯನ್ಸ್ಗೆ ಎಂದು ಎಷ್ಟೋ ಮಂದಿ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಬರುತ್ತಂತ ಒಂದು ಉದ್ದೇಶಕ್ಕೆ ನನ್ನ ನಿರ್ಣಯ ತಗೊಂಡು ನಾನು ತೀರ್ಮಾನ ಮಾಡ್ಕೊಂಡು ಇದರಲ್ಲಿ ಪ್ರೊಡ್ಯೂಸರ್ ಆಗಿ ಬಂದೆ. ಆಮೇಲೆ ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ, ಮಾಡೋಕೆ ಸಮಯ ಕೊಡ್ತೀರ ಅಂತ ಕೇಳಿದರೆ ಓಕೆ ಅಂತೇಳಿ ಮಾಡಿದ್ದೀನಿ. ಆದರೆ ಜನಗಳು ಜನ ಸ್ಪಂದನೆ ಯಾವ ಥರ ಬರ್ತಂತೇಳಿ ಆಶೆ ನೋಡ್ತಾ ಇದ್ದೀವಿ. ಈ ಫಿಲಿಮ್ನಲ್ಲಿ ಭಾಳಷ್ಟು ಕಷ್ಟ ಬಿದ್ದಾರೆ ಪ್ರತಿಯೊಂದು ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಷ್ಟು ತುಂಬ ಕಷ್ಟ ಬಿದ್ದಾರೆ ಅಂದರೆ ಸರಿಯಾದ ಟೈಮ್ಗೆ ಊಟನೂ ತಿಂದಿಲ್ಲ. ಭಾಳ ಕಷ್ಟ ಬಿದ್ದು ಎಲ್ಲರೂ ಭಾಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಪೇರೆಂಟ್ಸು, ಅವ್ರ ಫ್ರೆಂಡ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ. ಅದಕ್ಕೆ ಎಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸು. ಮೀಡಿಯಾ ಮಿತ್ರರು, ನೀವು ಅನ್ಕೊಂಡ್ರೆ ಏನಾದರೂ ಸಾಧಿಸ್ಬೋದು ಅಂತೇಳಿ ಸ್ವೇಚ್ಛಾ ಟೀಮ್ಗೆ ಒಂದು ನಿಮ್ಮೆಲ್ಲ ಸಹಕಾರ ಇರ್ತದಂತೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮಸ್ತಾನ್ ಸರ್.
ಹೆಸರು ಸ್ಟಾರ್ ಮಸ್ತಾನ್ ಅಂತ. ನಾನು ಆಂಧ್ರ ಪ್ರದೇಶ್ ಪ್ರకాశం జిల్లా మార్కాపురంలో ಬಂದಿದ್ದೀನಿ.
ಸ್ವಲ್ಪ ಜೋರ್ ಮಾತಾಡಿ ಸರ್.
యాక్చువల్లీ నేను తెలుగులో ప్రీవియస్గా డిస్ట్రిబ్యూటర్ అండి. తెలుగులో చాలా సినిమాలు డిస్ట్రిబ్యూట్ చేశాను, చాలా సినిమాలు. నేను ఇక్కడ కర్ణాటక ఎందుకు రావాల్సి వచ్చిందని అంటే, చాలా సినిమాలు డిస్ట్రిబ్యూట్ చేస్తే నాకు రెండు సినిమాలు మాత్రమే లాభాలు తెచ్చిపెట్టినాయి. అందులో ఒకటి శివన్న సినిమా. ఆ రోజు నుంచి నేను శివన్నకు పెద్ద బిగ్ ఫ్యాన్ అయిపోయానండి. తీస్తే సినిమా కన్నడలోనే తీయాలని నేను నిశ్చయించుకున్నాను. అయితే ఒక మాట అండి, ఫస్ట్ డెలివరీ గెట్స్ పెయిన్. ఆ పెయిన్ మేము భరించామండి. ఇది స్వేచ్ఛ అనే సినిమాకు ముందు పడ్డ కష్టాలు చాలా ఉంటుంది. ఆ పెయిన్ కాబట్టి నేను కానీ మా సురేష్ రాజ్ గాని ఫస్ట్ ఆ పెయిన్ భరించి, ఆ పెయిన్ తట్టుకోలేక ఈ సార్ దగ్గరికి వెళ్ళాం. ఈ సార్ దగ్గరికి వెళ్ళి సార్ సార్ కూడా ఆ పెయిన్ ప్రకారం చెప్పాలంటే ఆయన మీద ఒక భారం వేసాము. యాక్చువల్గా మొదటి కా యాక్చువల్గా ఒక తల్లి అనుకుంటుందంటే మొదటి కాన్పులో, ఫస్ట్ మొదటి కాన్పులో ఆ తల్లి అనుకుంటుంది, ఆ పెయిన్స్ భరించలేక ఇంకా రెండో కాన్పు నాకు వద్దు అనుకుంటుంది యాక్చువల్గా తల్లి. కానీ అదే తల్లి మొదటి కాన్పు కన్న తర్వాత రెండు మూడు నాలుగు అట్లా పదుల కాన్పులు కన్న తల్లులు ఉన్నారు. నేనైతే మాత్రం ఇంక వద్దు బాబు ఈ సినిమా అనుకున్నాను యాక్చువల్గా. కానీ ఈ స్వేచ్ఛ రిలీజ్కి ముందు ఇంకో రెండో సినిమాకి తయారయ్యాను, ఇంకా మూడో సినిమాకి తయారయ్యాను. కానీ నా ప్రతి సినిమా కన్నడ నుంచే మొదలు పెడతా అనేసి నేను ప్రామిస్ చేస్తున్నాను. ఇంకోటి, మా ఈ కళల ముద్దు బిడ్డ మా స్వేచ్ఛని మీరు ఆదరిస్తారని, అదేవిధంగా పాత్రికేయ మిత్రులకి, మీడియా మిత్రులకి, వచ్చిన హితులకి, సన్నిహితులకి అందరికీ మా సినిమాని సపోర్ట్ చేయాలని కోరుతూ ముగిస్తున్నాను.
ಎಲ್ರಿಗೂ ನಮಸ್ಕಾರ. ಆ, ನಾಗೇಂದ್ರ ಸರ್, ತುಂಬ thank you sir. Actually ಈ ಥರ ಅರೇಂಜ್ ಮಾಡಿದೀರ ಅಂತ ಅಂದ್ಕೊಂಡಿರ್ಲಿಲ್ಲ, ಏನೋ ಟೆನ್ಷನ್ ಆಗಿದ್ದೆ.
ನಾನು ಅವಲೇ ಧೈರ್ಯವಾಗಿ ಹೇಳಿದೆ ನಿಮಗೆ, ನನ್ನ ಮಖ ನೋಡ್ಕೊಂಡು ಮಾತಾಡ್ತಾ ಇರಿ ನೀವು ಪಾಡಿ. ನೀವು ಸಿನಿಮಾ ಬಗ್ಗೆ ಹೇಳ್ತೀನಿ ಅಂದ್ರಲ್ವಾ, ಹೇಳಿ ಸಿನಿಮಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ರೆಡ್ಡಿ ಅಂತ. ನಾನು ಮೊದ್ ನಾನು ಮೊದಲನೇದಾಗಿ ಬರೀತಾ ಇರೋದು ಕತೆ ಇದು. ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲೋ ಒಂದು ಬಸ್ಸಲ್ಲಿ ಹೋಗುವಾಗ ಒಂದು ಯಾವುದೋ ಒಂದು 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 ಕಡೆ ಒಂದು ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಕ್ಕ ಹುಡುಗಿ ಇದು ನೋಡಿದಾಗ ನಮ್ಗೆ ಇನ್ಸ್ಪೈರ್ ಆಗಿ ಬರೆದಿರೋಂಥ ಕತೆ ಇದು. ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅವರ ಕತೆಗಳಲ್ಲಿ. ಮುಗಿಯದಿರೋಂಥ ಒಂದು ಪುಟ ನಮ್ಮ ಸ್ವೇಚ್ಛ ಆಗಿರುತ್ತೆ ಅಷ್ಟೆ. ನಮ್ಮ ಕತೆಗೂ ಎಂಡ್ ಅಂತ ಒಂದು ಇರಲ್ಲ. ಮುಗಿದಿರೋ ಪುಟನೇ ನಮ್ಮ ಸ್ವೇಚ್ಛ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ, ನನ್ನ ಹೆಸರು ಲೋಕಿ ತವಸ್ಯ ಅಂತ. ನಾನು ಸಕ್ರಿಯವಾಗಿ ಇತ್ತೀಚೆಗೆ ಸಿನಿಮಾಗಳಲ್ಲಿ ಸಂಗೀತ ನಿರ್ದೇಶ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ ಸ್ವೇಚ್ಛಾ ತುಂಬ ತುಂಬ ಹಿಂದಿನ ಜರ್ನಿ ನಮ್ಮದು, ತುಂಬ ಹಿಂದೆ ಸ್ಟಾರ್ಟ್ ಆಗಿದ್ದ ಜರ್ನಿ. ಅದಕ್ಕೂ ಹಿಂದೆ ನಂದು ಸುರೇಶ್ ಸರ್ದು ಜರ್ನಿ. ಸಿನಿಮಾ ಬಗ್ಗೆ ತುಂಬ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ, ತುಂಬ ಕಷ್ಟಪಟ್ಟು ನನ್ನ ನಾನು ನೋಡಿರೋ ಕೆರಿಯರ್ ನೋಡಿರೋ ಡೈರೆಕ್ಟ್ರಲ್ಲಿ ತುಂಬ ಸ್ಟ್ರಗಲಿಂಗ್ ಮತ್ತು ಅಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸರ್ಗೆ. ಸರ್, ತುಂಬ ಚೆನ್ನಾಗಿದೆ ಕತೆ. I am keep seeing from so many six years, maybe six seven years. Cinema cinema ಅದೇ ಪ್ರೋಸೆಸ್ ಹಾಗೆ ಇದೆ. ಆ, ಎರಡು ಕಾಲಘಟ್ಟದಲ್ಲಿ ನಡೆಯೋ ಕತೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿದೆ. ಎಂಡಿಂಗ್ ಅಂತೂ ನಿಮಗೆ ಪಾಸ್ಟು ಪ್ರೆಸೆಂಟಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಿಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ. That's so beautiful actually. ಆಮೇಲೆ ನನ್ನ ಹಾಡುಗಳು ಆ, ಅದೇ ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾರಲಲ್ ಆಗಿ ನಾವು ಹಾಡುಗಳು ಮಾಡಿದ್ದು. ಯಾವುದು ಹಾಡು ಆ, ಬೇರೆ ಥರ ಇರಲ್ಲ, ಕತೆ ಒಳಗಡೆನೆ ಹಾಡುಗಳಿದೆ. ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿರೋ ಅದು ಕ್ರೆಡಿಟ್ ಇವ್ರಿಗೆ. ತುಂಬ ಇನ್ಸ್ಪೈರ್ ಮಾಡೋರು, ತುಂಬ ಫ್ರೀಡಮ್ ಕೊಡೋರು, ಮ್ಯೂಸಿಕ್ನ ತುಂಬ ಪ್ರೀತಿಸೋರು ಎಲ್ಲ. ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು, ನಮ್ಮ ಡಾರ್ಲಿಂಗು, ಹೀರೋ, ನಾವು ಇವ್ರು ಮೂರು ಜನ ಒಟ್ಟಿಗೆ ಥ್ರೂಔಟ್ ಸಿನಿಮಾದಲ್ಲಿ ಒಟ್ಟಿಗೆ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ಸೊ thank you. ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ director sir. Thank you sir, thank you.
ಸರ್, ನಾನು ಸ್ವಲ್ಪ ಸ್ವಲ್ಪ ಬರಿತೀನಿ, ಹಾಡು ಮಾಡ್ತೇನೆ, ಬರಿತೀನಿ. ಕೆಲವೊಂದ್ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ. ಅದೇ ತುಂಬ ಟೈಮ್ ತೊಗೊಂಡು ಮಾಡಿದ್ದೀವಿ ಸರ್ ಲಿರಿಕ್ಸ್ ಸದ್ಯದಲ್ಲಿ ನಾನೇ. ಬಟ್ ಎಲ್ಲರದು ಇದೆ, ಸಣ್ಣ ಪುಟ್ಟ ಇನ್ಪುಟ್ಸ್ ಅಂತ ಎಲ್ಲರೂ ಮಾಡಿದ್ದಾರೆ ಇದರಲ್ಲಿ. Thank you, thank you sir.
ಕತೆಗಾರ.